ಯಾಕೋ ಕಣ್ಗಿಸ್ ನೋಡತ್ತಿ ಐತ ನಿನ್ನ ಮುಂದ ನೋಡ್ತಾವಲ್ಲ.
ಹಿಂಗ ನೋಡತನ ಹೋಗ. ಏನ್ ನೋಡ ಹೋಗ.
ಯಾಕ ಹಂಗ ನೋಡತ್ತ ನಿನ್ನ ಅವಂಗ ನಿನಗ ಏನೈತಿ?
ಮನಿಯೊಳಗ ಹುಡುಗಿ ಲಪಡ ಸಂಬಂಧ ಜಗಳ ಅವಂಗ ನಂಗ ಕಿರಿಕಿ ಆಗಿತ್ತು.
ಹಾ
ನೋಡ್ ನೋಡ್ಲ ಆಕಿ ನೋಡಿದಾಳ ಇಲ್ಲಿಗೆ ಅಷ್ಟೇ ಬಿಡುದ್ ಬೇಡ ಆಕಿನ.
ಹಾ ಹೊಳ್ಳಿ ಬರ್ಲಿ ಮಗ ಅವ್ನ್ ಯಾಕೋ ಬಾಳ್ ಕಣ ಮಗಂದ ಅವಂದ.
ಪ್ಲಾನ್ ಹಾಕಿ ಹೊಡಿನ್ರಿ ಆಕಿನ.
ಹಾ
ಬರೋ ಇಲ್ಲ ಕೊಂಡ ಬೈ.
ಒಂದಿಲ್ಲ
ಮತ್ತೆ ಯಾವ ನಿಂಗ ಅವ ಕಿರಿಕ ಹಂಗ ಹಾದ್ಯಾಗೆಲ್ಲ ಹಂಗ ತಿರುಗಿ ನಿಂತ್ ನಿಂತ್ ನಿಂತ ಯಾನ ಅವಾಜ್ ಆಕತ್ತದವ.
ಮೈನ್ ಹೇಳಪ್ಪ, ಅವಂಗ ನಂಗ ಒಂದಿಟ್ಟು ಜಗಳ ಆಗಿತ್ತ, ಅದನ್ನ ಹಂಗ ಸಿಟ್ ತೊಳ್ಕೊಂಡ ಅವ.
ಹಾ ನೋಡ್ ಮತ್ತೆ ಯಾಂತ್ರ ಇದ್ರ ಹೇಳ, ನೋಡಿ ಬಿಟ್ನು ಒಂದ್ ಕೈ ಯಾನ್ ನಿತ್ಯ ಅವ್ನು.
ಏನಿಲ್ಲ ಹಂಗೇನಿಲ್ಲ, ಅವ ನನ್ನ ಮೊದ್ಲಿಂದ ಕೂಡಿದ್ದು.
ಹ್ಮ್ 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 ಹ್ಮ್
ಮೊನ್ನೆ ಅವಾಗ ನಂಗ ಜಗಳ ಅಂದ್ಲೇನ ಜರ ಮಾತು ಬಿಟ್ಟಿದ ನಾವ, ಅದಕ್ಕ ಸೆಟ್ ಸೆಟ್ ಮಾತಾಡ್ತಾವ.
ಇರ್ಲಿ ಇರ್ತು ನೋಡ್ ನೋಡ್ತು ಹಂಗ್ಯಾಂದ್ರ ಇತ್ತಂದ್ರ ಹೇಳ್ತ ಬಾ, ಮುಗಿಸೇ ಬಿಡ್ನು.
ಹಾ ಹೇಳ್ತಾನಲ್ಲ ನಿಂಗ.
ಆಯ್ತಾಯ್ತು.
ದೋಸ್ತ ಬಟ್ಟೆ ಹೆಂಗ್ರ ಮಾಡ್ಯವನ ಬಿಡುದ್ ಬೇಡ, ಏನ್ರ ಡೀಲ್ ಮಾಡಬೇಕು. ಸರಿ ನಾ ಮಾಡಿದಂತ ಯಾರಿಗ್ ಗೊತ್ತಾಗ್ಬಾರ್ದು.
ಅಂತ ಅವ್ ನಮ್ ಕಡೆ ಒಬ್ಬ ಡಾನ್ ಅವ್ನ್ ಹೇಳೋಣ ಅಂತ ಇಡೀಲ್ ಪಕ್ಕ ಅವ್ನ್ ಮುಗ್ಸತ.
ಏನ್ಲ ಇಂತ ಕರೆ ರೊಕ್ಕ ಬಾಳ ಗುಲಕು
ರೊಕ್ಕ ಯಾಕೆ ಚಿಂತೆ ಮಾಡ್ತೇನೆ ದೋಸ್ತ, ನಮ್ಮ ಅಪ್ಪನ ಹಳಿ ಎಮ್ಮೆಟ್ಟಿ ಆದ್ರೂ ಮಾರ ಆ ಮಗನ ಒಟ್ಟ ಬಿಡುದು ಬೇಡ. ರೊಕ್ಕ ಮುಖ್ಯ ಅಲ್ಲೋ, ನಮ್ಗ್ ದೋಸ್ತಿ ಮುಖ್ಯ.
ಅಂತ ದೋಸ್ತ್ ನೋಡ್ಬೇಕಾರ ನಾನು ಬಾಳ ಪುಣ್ಯ ಮಾಡಿರ್ಬೇಕು ನೋಡಪ್ಪ ದೋಸ್ತ.
ದೋಸ್ತಿ ಅಂದ್ರ ಕಷ್ಟ ನಷ್ಟ ಎರಡತ್ರಾಗ ಜೊತೆ ಇರ್ಬೇಕು, ಅದಕ್ಕ ದೋಸ್ತಿ ಅಂತಾರ.
ಹಲೋ ಹಲೋ, ಎಲ್ಲಿದೀಗ? ಅಂಗಡ್ಯಾಗ ಅದಿ? ಹಾ, ಇಲ್ಲೇ ಬರತ್ತ ನಿಲ್ ಜರ, ಕೆಲ್ಸ ಐತಿ ನನ್ನ ಕಡೆ ಬಿ ಜರ, ಬರತ್ತ ನಿಲ್.
ಈ ಮೊನ್ನೆ ಹೊಂಟಿರ ಅವ್ರವ್ರಿಗೆ ನಾವ್ ಲಕ್ಕ
ಹಾ ಅವಲಕ್ಕೋ ಇವ.
ಇವ್ನ್ ಹಿಡಿದ್ರ ನೆಕ್ಕಿ ಬ್ಯಾಟ್ ಸಿಗ್ತೈತಿ ಅದ. ಬರ್ರಿ ಹುಡುಗರ ಬೆನ್ನ ಹತ್ತನ
ಏ ಇಂತ ನಡ್ರಿ ಇಂತ.
ಹಲೋ, ಜರ ಕೆಲ್ಸ ಐತಿ ಹೇಳ್ತೀನಿ.
ಯಾನು ಉಪಾಯ ಎಷ್ಟೊತ್ತು ಲಗುಟ್ ಬರ್ತಾನಂತ ಹೋದವ ಅಂಗಡಿಗೆ ಎಷ್ಟೊತ್ತು ಹೋಗಿದ ಯಾನದ
ಎಂತಾದ ಅದ ಆಮಲ ಏನ ಬರಲ್ಲ
ಯಾವ ಅಂಗಡಿ ಹೋಗಿದ ಆಂಬಲವ ಏನ ಸುದ್ದನೇ ಇಲ್ಲ, ಎಲ್ಲಿ ಬರ್ತಾನೋ ಏನ್ ಆ ಕಡೆ ಈ ಕಡೆ ಹೋದ ಆಂಬಲ.
ಒಂದಾಗ ಆತ್ ನೋನು.
ಏ ಹಿಂಗ್ಯಾಕ ಯಾಕೆ ಓಡಿ ಬರತ್ತೆ?
ನಾ ಮನ್ ಜಗಳ ತೆಗ್ದಿರ್ಲಕ್ಕೋ
ಹಾ
ಯಾರು?
ಮನ್ ಇಲ್ಲೇ ಅದಾಗ ಹೊಂಟಿದ್ ನೋಡ, ಅವ್ರ ಅಲ್ಲಿ ಕೂತಿರಣ್ಣ ಅಂಗಡಿ ಹೋಗುನು ಮ ಜಗಳ ತೆಗದ್ರ.
ಹಾ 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 ಯಾಕೆ ಏನ್ ಮಾಡ್ರಿ?
ಏನಂದ್ರ ಅವ್ರ
ಯಾನ್ ಮಾಡಿದ್ರ ನಾ ಓಡಿ ಬಂದ್ಬಿಟ್ ನಾನು.
ಹಾ ಹಾ ಬರತ್ತಾರ
ಬರ್ಲ್ಗಾಪ್ ನೋ
ಹಾ, ಬರತ್ತಾರ.
ಬೆನ್ನತ್ತಾರ ಬರ್ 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 ಕುಂಡ್ ಕುಂಡ್ರಿ.
ಬರ್ಲ್ಗಾಪ್ ನೋನು ಮತ್ತ ಅದು ಜರ ತಿಂಡಿ ಕಾಣೈತಪ್ಪ.
ನೀವೇನ್ ನಮ್ ಕೈಯಾಗ ಹಣಿದಿಲ್ಲ, ಒಂದ್ ಡಾನ್ ಕೈಯಾಗ ಕೊಡ್ಬೇಕೇನ್ ನಾವ್.
ಅಂತ ನಡಿ ಹೋಗೋಣ, ಡಾನ್ ತಕೊಂಡ್ ಜರ ಹೋಗಿ ಬರೋಣ ನಡಿ.
ಇನ್ನ ಎಲ್ಲಿ ಐತೋ ಡಾನ್ ಅಡ್ಡ
ಇದೇನೋ ಡಾನ್ ಅಡ್ಡ, ಬಾ ಹೋಗೋಣ.
ನೋಡ್ ನೋಡ್ ನಡಿ.
ಏನು ಶಿಷ್ಯ, ಇವತ್ತು ಯಾಕೋ ಒಂದು ಡೀಲ ಬರ್ವಲ್ಲು?
ಬರ್ತಾ ನೋಡ್ಬೇಕು.
ಏನ್ ನೋಡ್ತಿ, ಬಂದ ಒಂದ್ ವಾರ ಆತಿಲ್ಲಿ, ನಾನು ಒಂದು ಡೀಲ್ ಇಲ್ಲ, ಏನೂ ಇಲ್ಲ. ಕೈ ಏರಿ ಚುಚಾಡ್ಸತ್ತಾವು, ಹೆಂಗ್ ಮಾಡುದು?
ಯಾವ ನಾಲ್ಕು ಬಕ್ರ ಬರತ್ತವ್ರಿ, ಹಾಕಿ ಜಾಡ್ಸ್ಬಿಡ್ರಿ.
ಗೊತ್ತಿ, ಸಣ್ಣ ಸಣ್ಣ ಏನ್ ಹಿಡಿಯಂಗಿಲ್ಲ, ಎಲ್ಲ ದೊಡ್ಡನು ಹಿಡಿನು. ದೊಡ್ಡ ಮ್ಯಾಟ್ರ್ ನಮ್ ಲೆವೆಲ್ ತಕ್ಕಂದಂಗ ಹಿಡಿಬೇಕು.
ಬರತ್ತ ಬರತ್ತ.
ಒಟ್ಟ ಅನ್ಸ್ಬೇಡ ನೀ. ಅದೇನು ಕೋಟಿ ಗಂಟ್ಲೆ ಅವ್ರದ್ದು ಅಷ್ಟ ಸೆಟಲ್ಮೆಂಟ್ ಮಾಡ್ತೇನೆ ಹೇಳಿಲ್ಲ ಅವ್ರಿಗೆ.
ಹಾ. ಏನ?
ಆಯ್ತು,
ನಮಸ್ಕಾರ ದಾದಾ.
ನಮಸ್ಕಾರ ನಮಸ್ಕಾರ.
ಏನೋ ಜಾತ್ರೆ ಪುಗ ಮಾಡ್ಬಿಡ್ತದ.
ಸಿಕ್ಸ್ ಪ್ಯಾಕ್ ಶಿಷ್ಯ, ಶಾಕ್ ಆಯ್ತಾ? ಆಗ್ಲೇಬೇಕು. ಇದು ನನ್ನ ಆಟ, ಇದು ನನ್ನ ಏರಿಯಾ, ಇವರು ನನ್ನ ಶಿಷ್ಯರು.
ಏನೋ ಉದ್ಕಡಿದ ಇವ್ ಶಿಷ್ಯ.
ಎಲ್ಲೋ ಶಿಷ್ಯ ಉದ್ಕಲ್ಯಾಣ ಆತ ನಿನಗ?
ಏ ಬಿಡಿ ಸಾವ್ಕಾರ.
ಏ ರೇ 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 ಏರ್ಲಿ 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 ಏರ್ಲಿ.
ಹೋಗ್ತಾವ. ಏನೋ ಚೋಟ್ ಮೆಣಸಿಗೆ ಅಂತ ಮದಿ ಎಟ್ ಮಾತಾಡ್ತದೇನ?
ಅದು ನೋಡಾಕ ಚೋಟ್ ಮೆಣಸಿನಕಾಯಿ ಐತಿ, ಎತ್ತಕೊಂಡ್ರ ಬಾಳ ಖಾರ ಬರ್ತದೆ. ಬರ್ತೈತಿ.
ಅಂತವು ನಾವು ನೋಡಿದೆವು.
ಹಾ, ನೋಡಕ್ಕೆ ಹಾಕು.
ಏ ಬೈ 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 ಬೈ.
ಹೊಯ್
ದೋಸ್ತ, ಅವ ಮೊದಲ ಡಾನ್ the. ನಾವು ಡಾನ್ ಡೀಲ್ ಮಾಡ್ಸಕ್ ಬಂದ್ ನಾವ ಡೀಲ್ ಆಗಿಬಿಟ್ಟೆವು. ಒಂದ್ ಜರ ಸಂಭಾಯ್ಸ್ಕೊ ಮಗನ. ಎಲ್ಲಾರ ನಮ್ಮನ್ನ ಬಡದು ಗಿಡದು ಹೋಗದಾರು. ಗಪ್ ನಡಿ, ಗಪ್ ಇರೇನು, ಒಟ್ಟ ಮಾತಾಡ್ಬಾರ್ದು.
ಶಿಷ್ಯ, ಇರೋದು ಒಂದು ಡೀಲ್ ಬಂದೈತಿ, ಅದನ್ನು ಮಣ್ಣು ಹಾಕಿಡ್ಬೇಡ.
ಹಾ. ಹಾ ರೀ.
ಹಿಂಗೆ ಕೀಳ್ ಸಟ್ದಂಗ ಮಾಡೈತಿ ಅವನು.
ಎಷ್ಟು?
ಅದೊಂದು ಡೀಲ್ ಮುಗಿಸುನು.
ಐದ್ ಲಕ್ಷ ಹೇಳ್ರಿ.
ಕೇಸ್ಕೊಂಡಪ್ಪ
ಬೇಕ್ರಿ, ನಮಗೂ ಇಂಥ ಟ್ಯಾಲೆಂಟ್ ಬೇಕ್ರಿ.
ಹೇಳಪ್ಪ, ಬಂದ ಕೆಲಸ ಏನೈತಿ ಹೇಳಿ ನಂದು.
ಅದ ಒಂದ್ ಡೀಲ್ ಮಾಡೋದೈತಿ ನಿಮ್ಗ.
ಹಾ, ಮಾಡೋನ್ಲ, ಫೋಟೋ ತೋರ್ಸ್.
ಅದ ಇವನು ಇವನು ಒಟ್ಟ ಫಿನಿಶ್ ಮಾಡಿಬಿಡೋದು ಒಟ್ಟ.
ಹೇ, ಏನ್ ಹೇಳಕತ್ತೀವ್ ನೀ? ನಾ ಚಿಕ್ಕ ಚಿಕ್ಕ ಚಿಲ್ಲರ್ ಸುಳ್ಳು ಮಕ್ಕಳೆಲ್ಲ ಬಡದ್ ಡಾನ್ ಆಗಿಲ್ಲ ಮುಂಬೈದಾಗ. ನಾನು ದೊಡ್ಡದು ಎ ಪಿ ಎ ಪಿ ತೀರಿ ತೆಗ್ದೇನ. ಯಾ ಅವ್ನು ಫಾಟ್ ಹೇಗಿತ್ತದ, ಇವ್ನ ಹೆಂಗ್ ಬಿಡ್ದ? ಹ್ಮ್, ಇರುತ್ತಪ್ಪ,
ಡೀಲ್ ಮಾಡ್ತೀರಿ?
ಡೀಲ್ ಮಾಡೋನ್ಲ ಶಿಷ್ಯ, ಹೇಳ್ಬಿಡು.
ಹಾ, ಐದ್ ಲಕ್ಷ ಆಯ್ತು ಸಾವ್ಕಾರ. ಬಡವದಾರಿ ಒಂದ್ ಸ್ವಲ್ಪ.
ಇಲ್ಲ ಇಲ್ಲ, ಒಂದು
ಏ ಇಲ್ಲ, ನಮ್ಮ ಕೆಲಸ ನಾವು ಏನಿದ್ರ ಇಲ್ಲ, ಬಡವರಲ್ಲಿ ಶ್ರೀಮಂತರಲ್ಲಿ ನಿಮಗೇನ್ ಬೇಕು ಅವ್ನ್ ತಿಳಿಬೇಕು.
ಭಾಳ.
ಹಾ, ತಲೆ ತೆಗೆದು ರಿಸ್ಕ್ ಮಾಡಿ ತಲೆ ತೆಗೆದು ಕೊಡ್ತೀವಿ, ಆತಿಲ್ಲ?
ಓಕೆ.
ಹಾ ನೋಡ್ತಮ್ಮ, ಐದ್ ಲಕ್ಷ ರೂಪಾಯಿ ಹೇಗಾನಿಲ್ಲವ, ಎರಡೂವರೆ ಲಕ್ಷ ರೂಪಾಯಿ ಕೊಡ ಅಡ್ವಾನ್ಸ್. ಕೆಲ್ಸ ಆದ್ಮೇಲೆ ಎರಡೂವರೆ ಲಕ್ಷ ರೂಪಾಯಿ ಕೊಡಕ್ಕೆ.
ಆಯ್ತು ತಗೋರಿ, ಫೋನ್ ಪೇ ಮಾಡ್ತಾನೆ.
ಮಚ್ಚ ಶಿಷ್ಯ, ಫೋನ್ ಪೇ ಆಯ್ತು.
ಫೋನ್ ಪೇ ಆಗೈತೆ ತಗೋರಿ.
ಹಾ, ಓಕೆ.
ರಗದ್ ಕೊಡ್ಲಿಕ್ಕ.
ನಾ ಕೈ ಹಾಕಿದ ಕೆಲಸ ಒಂದ ಉಳ್ದಿಲ್ಲ. ನಾ ಯಾವಾಗ ಕೈ ಹಾಕಿರ್ತಾನ ಅದ ತೆಗೆದು ಕೊಡ್ತೇನೆ, ಆತಿಲ್ಲ? ಮನಿಗೆ ಹೋಗಿ ನೀ.
ಇವನ್ ಕೈತಿ ಅಂತೂ ಮುಗಿತೇನ, ಡೀಲ್ ಅಂತ ಕೊಯ್ತು, ನಡಿ ಹೋಗುಣ್ರಿ.
ಹುಡುಗರ್ಯಾ, ನಿಮ್ ಹುಡುಗರಿಗೆಲ್ಲ ಫೋನ್ ಹಚ್ಚಿರಿ. ಯಾವ ಗಲ್ಯಾಗ, ಯಾವ ಊರಾಗ, ಯಾವ ಸಂದ್ರ್ಯಾಗ ಅದಲ್ಲ ಅವನ್ನ ಎರಡ ದಿನದಾಗ ತಂದು ಇಲ್ಲಿ ಕೊಡ್ಬೇಕ. ಪಟ್ಟ ಹುಡ್ಕ್ಯಾರ.
ಹಲೋ ದೋಸ್ತ್, ನಿಮ್ಮೊಂದು ಫೋಟೋ ಬಿಡಿದೆ ನಾವು ಅದನ್ನ ಯಾವ ಹೇಳ್ರಿ ಸಿಕ್ಕ್ರೆ ಹೇಳ, ನಮ್ ಡಾನ್ ಒಂದ್ ಡೀಲ್ ಮಾಡೋದ.
ತಗೋ, ನೋಡಿ ಹೇಳ್ತಾನ ತಗೋ ಫೋಟೋ. ಹಲೋ, ಇವ್ ನಮ್ ದೋಸ್ತ ಅನ್ಲಕ್ಕೋ.
ಓ, ನಿಮ್ ದೋಸ್ತ ಅದಾನೋ? ನಮ್ ಸಾವ್ಕಾರ ಅದನ್ನ ಡೀಲ್ ಹಿಡ್ದಲ್ಲಕೋ.
ನಮ್ ದೋಸ್ತದನೋ ಜ್ಞಾನ ಆಗ್ಬಾರ್ದು ನೋಡಪ್ಪ, ನೀನ ಜರ ಹೇಳ್ಕೊಡು ಅವನಗ.
ಡಾನಿಗೆ ಏನ್ರ ಹೇಳ್ತೇನೆ ತಗೋ.
ನಂತರ ಫೋನ್ ಹಚ್ತಾನ ತಗೋ, ಜರ ಕೆಲ್ಸ ಐತಿ.
ಅದ ನಿಮ್ ಹುಡುಗಾಡ್ತಿರೋ ಹುಡುಗ ಅದಲ್ಲಕ ಶಿಕಾರಿ ಅವ್ರ ನಮ್ ಕರೆ ನಮ್ ದೋಸ್ತ್ ನಿಮ್ ದೋಸ್ತ್ ಅದ.
ಹಾ ಹಾ. ಹೇ, ದೋಸ್ತ ಇಂಪಾರ್ಟೆಂಟ್ ಅಲ್ಲೋ ನನಗ, ದುಡ್ಡು ದುಡ್ಡು ಇಂಪಾರ್ಟೆಂಟ್.
ನೋಡ್ತಮ್ಮ, ದುಡ್ಡ ಇಂಪಾರ್ಟೆಂಟ್ ನಮ್ಗೆ, ದುಡ್ಡು ಇದ್ರೇ ದುನಿಯಾ.
ಹಂಗಲ್ಲೋ ಶಿಷ್ಯ, ಅವ್ ಹೇಳದ್ರಾಗ ಒಂದ್ ಅರ್ಥ ಐತೆ. ಯಾಕಂದ್ರ ಒಂದ್ ಜೀವ ತೆಗೆದು ಏನನ್ನೋದು ನನಗ್ ಗೊತ್ತೈತೆ. ಅದ್ರಾಗೂ ಅವನು ದೋಸ್ತನ ತೆಗೆದಂದ್ರ ದೋಸ್ತಿ ತೆಗೆದ್ರೆ ಹಂಗೆಲ್ಲ ಮಾಡಾಕ್ ಬರುದಿಲ್ಲ. ಇದಕ್ಕೊಂದು ಪ್ಲಾನ, ಒಂದು ದಾರಿ ನಾನು ಹುಡುಕಾಡ್ತಾನ, ಅದ್ರ ಮುಂದ್ ನೋಡೋಣ. ಹೆಂಗಂದೆ?
ಓಕೆ.